ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಸಿಹಿ ಅಡಿಗೆ ಕಲಸು ರೊಟ್ಟಿ. ಇವತ್ತು ಒಂದು ಹಳ್ಳಿ ಕಡೆ ಮಾಡುವಂತಹ ಕಲಸು ರೊಟ್ಟಿ ಮಾಡ್ತಿದ್ದೀನಿ. ಮೊದಲು ಮೊದಲು ಕಾಲದಿಂದ ಈ ಸಿಹಿ ಮಾಡ್ತಾ ಇರೋರು. ನಾನಿವತ್ತು ಅದೇ ಥರದ ಒಂದು ಸಿಹಿ ಅಡುಗೆ ಮಾಡ್ತೀನಿ. ಗೋಧಿ ರೊಟ್ಟಿ ಮಾಡ್ತೀನಿ ನಾನು, ಚಪಾತಿಗೆ ಮಾಡ್ಕೊಳಕ್ಕೆ ಹೋಗಲ್ಲ. ಎಣ್ಣೆ ಹಾಕ್ದಂಗೆ ಹಿಟ್ಟನ್ನು ನಮಗೆಷ್ಟು ರೊಟ್ಟಿ ಬೇಕೋ ಅಷ್ಟನ್ನು ಕಲಸ್ಕೊತಾ ಇದ್ದೀನಿ. ಗಟ್ಟಿಯಾಗಿ ಕಲಿಸ್ತೀನಿ, ಏನು ಸ್ಮೂತಾಗಿ ಏನು ಬೇಕಾಗಲ್ಲ ಇದು ರೊಟ್ಟಿ. ಒಂದು ಬೌಲು ಬೆಲ್ಲ ತೊಗೊತೀನಿ. ಬೆಲ್ಲದ ನೀರು ಮಾಡ್ಕೋಬೇಕು, ಪಾಕ ಬೇಡ. ಬೆಲ್ಲದ ನೀರು ರೆಡಿಯಾಗಿದೆ, ಅದನ್ನು ಸೋಸ್ಕೊತಾ ಇದ್ದೀನಿ. ಸ್ವಲ್ಪ ಕಡಲೆ ಬೀಜ, ಎಳ್ಳು, ಒಂದೆರಡು ಸ್ಪೂನ್ ಗಸಗಸೆ, ಒಂದು ಐದು ಏಲಕ್ಕಿ. ಕಡಲೆ ಬೀಜನ ಸ್ವಲ್ಪ ಹುರ್ಕೋಬೇಕು ಚೆನ್ನಾಗಿ. ಕಡಲೆ ಬೀಜ ತಣ್ಣಗಾಗ್ಬಿಡೋಣ, ಸಿಪ್ಪೆ ತೆಗಿಬೇಕು. ಎಳ್ಳನ್ನು ರೋಸ್ಟ್ ಮಾಡ್ಕೊತಿದ್ದೀನಿ, ಅದನ್ನು ಚೆನ್ನಾಗಿ ಹುರ್ಕೋಬೇಕು ಹದವಾಗಿ. ಗಸಗಸೆ ಅದನ್ನು ಹುರಿಬೇಕು. ಕಡಲೆ ಬೀಜದ ಸಿಪ್ಪೆ ತಕ್ಕೊಂಡು ಗಸಗಸೆನ ಫಸ್ಟು ಪೌಡ್ರ್ ಮಾಡ್ಕೊತೀನಿ, ಆಮೇಲೆ ಎಳ್ಳು ಪೌಡ್ರ್ ಮಾಡ್ಕೊತೀನಿ. ಗಸಗಸೆ ನುಣ್ಣಗಾಗಲ್ವಲ್ಲ, ಅದಕ್ಕೆ ಜಾಸ್ತಿ ಪೌಡ್ರ್ ಬೇಡ, ತೀರಾ ತರಿ ತರಿನೂ ಬೇಡ, ಒಂದು ಮೀಡಿಯಮ್ ಆಗಿರಬೇಕು. ರವೆ ರವೆ ಥರ ಇದ್ದರೆ ಚೆನ್ನಾಗಿರುತ್ತೆ ಕಲಸು ರೊಟ್ಟಿಗೆ. ಒಂದು ಐದು ಏಲಕ್ಕಿನ ಪುಡಿ ಮಾಡ್ಕೊಂಡೆ. ಮತ್ತು ಕಲಸಿರೋಂಥ ಚಪಾತಿ ಹಿಟ್ಟನ್ನು ನಾನು ಯಾವುದೇ ಎಣ್ಣೆ ಹಾಕ್ದಂಗೆ ದಪ್ಪವಾಗಿ ಲಟ್ಟಿಸ್ಕೊತೀನಿ. ಅಕ್ಕಿ ಮತ್ತು ರಾಗಿ, ಜೋಳ ಯಾವುದ್ರಲ್ಲಿ ಬೇಕಾದ್ರೂ ಈ ಕಲಸು ರೊಟ್ಟಿ ಮಾಡ್ಕೋಬೋದು. ಹಿಟ್ಟನ್ನು ಒರೆಸಿ ನಾನು ರೊಟ್ಟಿ ಬೇಯಿಸ್ಕೊತಾ ಇದ್ದೀನಿ. ದಪ್ಪನಾಗಿ ಲಟ್ಟಿಸ್ಕೊಂಡ್ರೆ ಉಬ್ಬಿ ಬರುತ್ತೆ ರೊಟ್ಟಿ. ಬಾಳೆಹಣ್ಣನ್ನು ಬಿಡಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕಳ್ತಿರೋ ಅಂಥ ಬಾಳೆಹಣ್ಣು ಆಗಬೇಕು ಇದಕ್ಕೆ.
ಮೊದಲು ಕಾಲದಾಗೆಲ್ಲ ರೊಟ್ಟಿ ಜಾಸ್ತಿ ಮಾಡಿಕೊಂಡು ಬಾಳೆಹಣ್ಣಿರೋದು ಮನೆಯಲ್ಲಿ ಈ ಥರ ಸ್ವೀಟ್ ಮಾಡ್ಕೊಂಡು ತಿನ್ನೋರು. ಸ್ವಲ್ಪ ರೊಟ್ಟಿ ಮಾಡಿಟ್ಟಿರೋ ರೊಟ್ಟಿಯಾಗಿರೋ ಒರಟಾಗಿರುತ್ತೆ. ಈಗ ನಾವು ಈಗ ತಕ್ಷಣವೇ ಮಾಡ್ಕೊಂಡ್ರೆ ರೊಟ್ಟಿಯಾಗಿರೋದ್ರಿಂದ ಸ್ಮೂತಾಗಿ ರೊಟ್ಟಿ ಬರುತ್ತೆ. ತುಂಬ ಒಳ್ಳೆಯ ಸಿಹಿ ಪದಾರ್ಥ ಇದು. ಯಾರು ಬೇಕಾದರೂ ಈಸಿಯಾಗಿ ಮಾಡ್ಕೋಣ ಅಂತ ಕಲಸು ರೊಟ್ಟಿ. ಸಣ್ಣ ಪೀಸ್ ಮಾಡಿ ಇಟ್ಕೊಂಡೆ ಬಾಳೆಹಣ್ಣು. ಒಂದು ಹೋಳು ಕಾಯಿ ತೊಗೊಂಡಿದ್ದೀನಿ. ನಾಲ್ಕು ರೊಟ್ಟಿ ಇದೆ. ನಾಲ್ಕು ರೊಟ್ಟಿನ ಸಣ್ಣಗೆ ಪೀಸ್ ಮಾಡ್ಕೋಬೇಕು. ತೀರಾ ಒರಟಾಗಿದ್ದರೆ ರೊಟ್ಟಿನ ನಾವು ಬೆಲ್ಲದ ನೀರಲ್ಲಿ ಕುದಿಸ್ಬೇಕು. ಇದು ಈಗ ಮಾಡ್ಕೊಂಡಿದ್ದೀರಲ್ಲ, ಸ್ಮೂತಾಗಿದೆ ರೊಟ್ಟಿ. ಅದಕ್ಕೆ ಬೆಲ್ಲದ ನೀರಲ್ಲಿ ಕುದಿಸೋ ಅವಶ್ಯಕತೆ ಇಲ್ಲ. ಸ್ವಲ್ಪ ನೆನೆಸಿದ್ರೆ ಸಾಕು, ಸ್ವಲ್ಪ ಹೊತ್ತು. ಹೀಗೆ ಸಣ್ಣ ಸಣ್ಣ ಪೀಸು ಮಾಡ್ಕೋಬೇಕು. ಏನು ಈ ಬೆಲ್ಲದ ನೀರು ತಗೊಂಡಿದ್ನಲ್ಲ ಅದನ್ನ ಸ್ವಲ್ಪ ಈಗ ಬಿಸಿ ಮಾಡ್ಕೋಬೇಕು. ಏಲಕ್ಕಿ ಪೌಡ್ರ್ ಹಾಕ್ತೀನಿ ಈಗ ಅದಕ್ಕೆ. ಅದು ಸ್ವಲ್ಪ ಬಿಸಿಯಾಗುತ್ತೆ. ಪೀಸ್ ಮಾಡ್ಕೊಂಡ್ರಂಥ ಚಪಾತಿ ಚಪಾತಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಯಾವುದೇ ಎಣ್ಣೆ ಹಾಕ್ತಲೇ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದೈತೆ ರೊಟ್ಟಿ ಅದು, ಫ್ಲಫಿಯಾಗಿ. ಸ್ವಲ್ಪ ಹೊತ್ತು ಬಿಟ್ಟು ಅದು ನೆಂದಿದೆ ಎಲ್ಲ, ಚೆನ್ನಾಗಿ ಹೀರ್ಕೊಂಡಿದ್ದೆ ಬೆಲ್ಲ ರೊಟ್ಟಿಗೆ ಚೆನ್ನಾಗಿ ಹೀರ್ಕೊಂಡಿದೆ. ಕಾಯಿ ತುರಿ ಪೌಡ್ರು ಮಾಡಿ ಇಟ್ಕೊಂಡಿರೋಂಥ ಕಡಲೆ ಬೀಜ, ಎಳ್ಳು ಮತ್ತು ಗಸಗಸೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಬಾಳೆಹಣ್ಣು ಎಷ್ಟು ಚೆಂದ ಈ ಸ್ವೀಟು ಅಂದರೆ ಬಹಳ ಚೆನ್ನಾಗಿರುತ್ತೆ. ನಾವು ಯಾವುದು ಬೇಕಾದ್ರೂ ಜೋಳದ ರೊಟ್ಟಿ, ಗೋಧಿ ರೊಟ್ಟಿ, ಅಕ್ಕಿ ರೊಟ್ಟಿ ಯಾವುದ್ರಲ್ಲಿ ಬೇಕಾದ್ರೂ ಮಾಡ್ಕೋಬಹುದು. ಮಿಕ್ಕಿರೋಂಥ ರೊಟ್ಟಿನೂ ಸಹ ಮಾಡ್ಕೋಬೋದು ನಾವು. ಅದನ್ನು ಬೆಲ್ಲಪಾಕದಲ್ಲಿ ಕುದಿಸ್ಕೋಬೇಕು. ಅದನ್ನು ಹಳೆ ಹಳೆ ರೊಟ್ಟಿಯಾಗಿದ್ದರೆ ತುಂಬ ತುಂಬಾ ಚೆನ್ನಾಗಿರುತ್ತೆ ಇದು.
ಎಲ್ಲ ಚೆನ್ನಾಗಿ ಕಲಸೋದಕ್ಕೆ ಕಲಸು ರೊಟ್ಟಿ ಅಂತಾರೆ. ಈಗ ಎಲ್ಲ ರೊಟ್ಟಿ ಎಲ್ಲ ಮಿಕ್ಸ್ ಮಾಡಿ ಕಲಸೋದಕ್ಕೆ ಕಲಸು ರೊಟ್ಟಿ ಅಂತ ಕರೀತಾರೆ. ಇದಕ್ಕೆ ತುಪ್ಪ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ಕಲಸು ರೊಟ್ಟಿಯ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕು, ಒಂದು ಕಮೆಂಟ್ ಕೊಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. Please subscribe.